ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಿಮ್ಮ ಕಂಬಸ್ಟಬಲ್ ಆ್ಯಂಡ್ ಫ್ಲೇಮ್ ಇದರ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡಿದ್ವಿ. ಅದರಲ್ಲಿ one to six question and ಆನ್ಸರ್ಸ್ನ solve ಮಾಡಿದ್ವಿ. See next question number seven ನೋಡಿ. Name the unit in which the calorific value of a fuel is expressed. Calorific ಮೌಲ್ಯ ಇದನ್ನು ಯಾವ ಯೂನಿಟ್ನಲ್ಲಿ, ಯಾವ ರೀತಿ ಇದನ್ನು ಯೂನಿಟ್ನಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ? The calorific value of a fuel is expressed in unit called kilo joule per K G. Calorific ಮೌಲ್ಯ, ಕ್ಯಾಲೋರಿಫಿಕ್ ವ್ಯಾಲ್ಯೂನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತೀವಿ? K J per K G. K J ಅಂದರೆ ಕಿಲೋ ಜೌಲ್ ಪರ್ ಕಿಲೋಗ್ರಾಮ್ ಅಂತ. K G full form kilogram ಅಂತೇಳಿ. ಈ ರೀತಿ ಇದನ್ನು ಎಕ್ಸ್ಪ್ರೆಸ್ ಮಾಡ್ತೀವಿ. ಕ್ವೆಶನ್ ನಂಬರ್ ಏಯ್ಟ್ ನೋಡಿ. Explain how C O two is able to control fires. ಬೆಂಕಿಯನ್ನು ನಂದಿಸೋದ್ರಲ್ಲಿ C O two carbon dioxide ಯಾವ ರೀತಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ, ಯಾವ ರೀತಿ ಇದು ಅಗ್ನಿಶಾಮಕವಾಗಿ ಉಪಯೋಗ ಆಗುತ್ತೆ? C O two is C O two being heavier than oxygen. C O two ಅನ್ನೋದು ಅಂದರೆ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಆಮ್ಲಜನಕಕ್ಕೆ ಕಂಪೇರ್ ಮಾಡಿದ್ರೆ ಹೆವಿಯರ್ ಅಂತ, ತುಂಬ ಭಾರವಾದ ಅನಿಲ. ಅರ್ಥ ಆಗ್ತಿದೆಯಾ? ಆಮ್ಲಜನಕ ತುಂಬ ಹಗುರವಾದ ಅನಿಲವಾಗಿದ್ದು ಕಾರ್ಬನ್ ಡೈಆಕ್ಸೈಡ್ ಭಾರವಾದ ಅನಿಲ. Covers the fire like a blanket. ಈ ಕಾರ್ಬನ್ ಡೈಆಕ್ಸೈಡು ಬೆಂಕಿಗೆ ನಾವು ಹಾಯಿಸಿದ್ರೆ ಯಾವ ರೀತಿ ಕವರ್ ಮಾಡ್ಕೊಳ್ಳುತ್ತೆ, ಯಾವ ರೀತಿ ಆಗುತ್ತೆ? ಬ್ಲಾಂಕೆಟ್, ಒಂದು ಬೆಡ್ಶೀಟನ್ನು, ಕಂಬಳಿಯನ್ನು ಒದಿಸಿದ್ರೆ ಯಾವ ರೀತಿ ಬೆಂಕಿಯನ್ನು ನಂದಿಸುತ್ತೋ ಅದೇ ರೀತಿ ಈ ಕಾರ್ಬನ್ ಡೈಆಕ್ಸೈಡ್ನ ಅನಿಲವನ್ನು, ಹೊಗೆಯನ್ನು ನಾವು ಬಿಟ್ಟರೆ ಆ ಬೆಂಕಿಯನ್ನು ಆ ಬ್ಲಾಂಕೆಟ್ ಥರ ಕವರ್ ಮಾಡುತ್ತಂತೆ, ಹೊದಿಕೆಯಾಗಿ ಮಾಡುತ್ತೆ. Since the contact between the fuel and oxygen is cut off. ಅದಲ್ಲದೆ ಏನು ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ನ ಬೆಂಕಿಗೆ ಹಾಯಿಸಿದ್ರೆ ಬೆಂಕಿ ಉರಿಯೋದಿಕ್ಕೆ, ಬೆಂಕಿ ಜ್ವಾಲೆ ಉಂಟಾಗೋದಕ್ಕೆ ಬೇಕಾದಂತಹ ಪ್ರಮುಖ ವಸ್ತು ಏನು? ಆಮ್ಲಜನಕ, ಗಾಳಿ. ಅದನ್ನು ಕಟ್ ಆಫ್ ಮಾಡುತ್ತೆ. ಏನು ಮಾಡುತ್ತೆ? ಶಮನ ಮಾಡುತ್ತೆ. ಇಂಧನಕ್ಕೆ ಯಾವುದು ಹತ್ಕೊಂಡು ಉರಿತಿರುತ್ತೆ ಅದಕ್ಕೆ ಬೇಕಾದಂತಹ ಗಾಳಿಯನ್ನು ಇದು ಕಟ್ ಮಾಡುತ್ತೆ. ಆಮ್ಲಜನಕವನ್ನು ಏನು ಮಾಡುತ್ತೆ? ಸಂಪರ್ಕವನ್ನು, ಆಮ್ಲಜನಕದ ಸಂಪರ್ಕವನ್ನು ಕಡಿತಗೊಳಿಸುತ್ತೆ. ವಸ್ತು ಉರಿಯೋದಕ್ಕೆ ಬೇಕಾದ ಆಮ್ಲಜನಕ ಸಿಗದಂತೆ ಮಾಡುತ್ತೆ. The fire is control. ಈಗ ಆಮ್ಲಜನಕ ಸಿಗಲಿಲ್ಲ ವಸ್ತು ಉರಿಯೋದಕ್ಕೆ ಅಂದ್ರೆ ಏನಾಗುತ್ತೆ? ಆಟೋಮೆಟಿಕ್ ಆಗಿ ಬೆಂಕಿ ನಂದೋಗುತ್ತೆ. Fire is controlled. ಇಷ್ಟು ಇದರ ಹತ್ರ. See next question number nine ನೋಡಿ.
It is difficult to burn a heap of green leaves, but dry leaves catches fire easily. Explain. ಅಂದರೆ ಒಂದಷ್ಟು ಹಸಿರು ಎಲೆಗಳು, ಒಂದಷ್ಟು ಒಣಗಿದ ಎಲೆಗಳನ್ನು ತೆಗೆದುಕೊಂಡಿದ್ದಾರೆ. ಇವೆರಡರಲ್ಲಿ ನೀವು ಯಾವುದನ್ನು ಈಸಿಯಾಗಿ ಬೆಂಕಿ ಹತ್ತಿಸ್ಬೋದು? ಹಸಿರು ಎಲೆಗಳಿಗೂ ಒಣಗಿದ ಎಲೆಗಳಿಗೂ? ಯಾಕೆ ಅಂತೇಳಿ ಕೇಳ್ತಿದ್ದಾರೆ. ನೋಡೋಣ. The ignition temperature of green leaves is higher than that of dry leaves. ಇಲ್ಲಿ ಬೇಗ ಬೆಂಕಿ ಹತ್ಕೊಳ್ಳೋದು ಯಾವುದು? ಹತ್ಕೊಂಡು ಉರಿಯೋದು ಒಣಗಿದ ಎಲೆಗಳಿಗೆ. ಯಾಕಂದರೆ the ignition temperature of green leaf ಏನು, ಹಸಿರು ಎಲೆಗಳು ಜ್ವಲನ ತಾಪವನ್ನು ಹೊಂದೋದ್ರಲ್ಲಿ ಏನಾಗುತ್ತೆ, ಕಡಿಮೆ ಜ್ವಲನ ತಾಪವನ್ನು ಹೊಂದಿರುತ್ತೆ. ಯಾವುದಕ್ಕೆ ಕಂಪೇರ್ ಮಾಡಿದ್ರೆ ಡ್ರೈ ಲೀವ್ಸ್, ಒಣಗಿದ ಎಲೆಗಳ ಅತಿ ವೇಗವಾಗಿ ಜ್ವಲನ ತಾಪವನ್ನು ಹೊಂದಿರುತ್ತೆ, ಅತಿ ವೇಗವಾಗಿ ಉಷ್ಣತೆಯನ್ನು ತಾಪವನ್ನು ಪಡ್ಕೊಂಡು ಹತ್ತಿ ಉರಿಯುತ್ತೆ. ಅದೇ ಹಸಿರು ಎಲೆಗಳೇನಾಗುತ್ತೆ, ಅದರಲ್ಲಿ ನೀರಿನ ಅಂಶ ಇರುತ್ತೆ, ಡ್ರೈ ಆಗಿರಲ್ಲ. ಹೀಗಾಗಿ ಹಸಿರು ಎಲೆಗಳು ಜ್ವಲನ ತಾಪವನ್ನು ಬೇಗ ಹೊಂದದೇ ಇರೋದ್ರಿಂದ ಅವುಗಳು ಬೇಗ ಹತ್ತಿ ಉರಿಯೋಲ್ಲ. So dry leave catches fire easily. ಹೀಗಾಗಿ ಏನು, ಒಣಗಿದ ಎಲೆಗಳು ಅತಿ ವೇಗವಾಗಿ ಬೆಂಕಿಯನ್ನು ಹತ್ತಿ ಹುರ್ಕೊಳ್ಳುತ್ತೆ, ಬೆಂಕಿಯನ್ನು ತಾಪವನ್ನು ಉಷ್ಣತೆಯನ್ನು ಪಡ್ಕೊಂಡು ಉರಿಯೋದಕ್ಕೆ ಈಸಿ ಆಗುತ್ತೆ. ಕ್ವಶನ್ ನಂಬರ್ ಟೆನ್ ನೋಡಿ. Which zone of a flame does a goldsmith use for melting gold and silver and why? ಒಬ್ಬ ಗೋಲ್ಡ್ ಸ್ಮಿತ್, ಅಕ್ಕಸಾಲಿಗ, ಚಿನ್ನವ ಅಥವಾ ಬೆಳ್ಳಿಯನ್ನು ಮಾಡ್ತಕ್ಕಂತಹ ಗೋಲ್ಡ್ ಸ್ಮಿತ್ತರು ಯಾವ ಅಂದರೆ ಈ ಜ್ವಾಲೆ ಒಂದು ಕ್ಯಾಂಡಲ್ನ ಹಚ್ಚಿದ್ರೆ ಅದರಲ್ಲಿ ಮೂರು ರೀತಿಯ ಜ್ವಾಲೆಗಳಿರುತ್ತೆ, ಚಿತ್ರದಲ್ಲಿ ನೋಡಿದ್ದೀರಾ. ಯಾವ ಒಂದು ಜ್ವಾಲೆಯನ್ನು ಆ ಬೆಂಕಿ ಕೊಡಬೇಕಾದ್ರೆ ಚಿನ್ನ ಮತ್ತು ಬೆಳ್ಳಿಗೆ ಅಕ್ಕಸಾಲಿಗ ಕೊಡ್ತಾನೆ, ಯಾಕೆ? ಯಾವ ಒಂದು ಝೋನ್, ಯಾವ ಒಂದು ಜ್ವಾಲೆಯ ವಲಯವನ್ನು ನೀಡ್ತಾನೆ? ಆನ್ಸರ್ ನೋಡಿ. Goldsmith uses the outermost zone of the flame. ಒಂದು ಜ್ವಾಲೆ ಉರಿತಿದೆ ಅಂತ ಅಂದರೆ ಔಟರ್ ಮೋಸ್ಟ್ ಝೋನ್ ಅಂದರೆ, ಔಟರ್ ಮೋಸ್ಟ್ ಅಂದರೆ ಹೊರವಲಯ, ಇದು zone of the flame for melting gold and silver. ಚಿನ್ನ ಅಥವಾ ಬೆಳ್ಳಿಯನ್ನು ಕರಗಿಸಲು ಅಕ್ಕಸಾಲಿಗನು ಜ್ವಾಲೆಯ ಹೊರವಲಯವನ್ನು ಹಾಯಿಸ್ತಾನೆ, ಹೊರವಲಯದ ಜ್ವಾಲೆಯನ್ನು ನೀಡ್ತಾನೆ. Because ಯಾಕಂದರೆ it is hottest zone, ಅತಿ ಬಿಸಿಯ ಭಾಗ. ಜ್ವಾಲೆಯಲ್ಲಿ ಅತಿ ಬಿಸಿಯ ಭಾಗ ಯಾವುದು? ಔಟರ್ ಮೋಸ್ಟ್ ಝೋನ್. ಜ್ವಾಲೆಯ ಹೊರವಲಯವು ಅತಿ ಹೆಚ್ಚು ಬಿಸಿಯನ್ನು ಹೊಂದಿರೋದ್ರಿಂದ ಹಾಟೆಸ್ಟ್ ಝೋನ್ ಕಂಪ್ಲೀಟ್ ಕಂಬಷನ್ ಮತ್ತು ಸಂಪೂರ್ಣ ದಹನ ಆಗೋದು ಈ ಹಾಟೆಸ್ಟ್ ಝೋನಲ್ಲೇ. ಯಾವುದೇ ಒಂದು ವಸ್ತುವಿಗೆ ಸಂಪೂರ್ಣ ದಹಿಸಬೇಕು ಅಂದರೆ ಆ ಜ್ವಾಲೆಯ ಹೊರಭಾಗದ ಈ ಒಂದು ಜ್ವಾಲೆಯನ್ನು ಕೊಟ್ಟರೆ ಹೊರವಲಯದ ಜ್ವಾಲೆ ಆ ವಸ್ತು ಸಂಪೂರ್ಣವಾಗಿ ದಹಿಸುತ್ತೆ, ದಹನ ಕ್ರಿಯೆಗೆ ಒಳಪಡುತ್ತೆ. ಸೊ ಹಾಗಾಗಿ ಯಾಕಂದರೆ hottest zone, outer most zone ಅನ್ನೋದೇನು ತುಂಬ ಹಾಟೆಸ್ಟ್ ಝೋನ್, ತುಂಬ ಬಿಸಿಯ ಭಾಗ ಆಗಿರೋದ್ರಿಂದ ಇಲ್ಲಿ ಕಂಪ್ಲೀಟ್ ಕಂಬಷನ್, ಸಂಪೂರ್ಣ ದಹನ ಕ್ರಿಯೆ ನಡೆಯೋದ್ರಿಂದ ಈ ಜ್ವಾಲೆಯನ್ನು ಒಬ್ಬ ಅಕ್ಕಸಾಲಿಗ ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸೋದಕ್ಕೆ ಕೊಡ್ತಾನೆ. ಆಯ್ತಾ? Which zone? The outermost zone of the flame for melting gold and silver, because it is the hottest zone. ಅರ್ಥ ಆಯ್ತಾ? See next question number eleven ನೋಡಿ. In an experiment four point five kilograms of a fuel was completely burnt. ಒಂದು ಪ್ರಯೋಗದಲ್ಲಿ ನಾಲ್ಕು ಪಾಯಿಂಟ್ ಐದು ಕೆ ಜಿ ತೂಕ ಇರ್ತಕ್ಕಂತಹ ಒಂದು ಇಂಧನವನ್ನು ತಗೊಂಡು ಸಂಪೂರ್ಣವಾಗಿ ಉರಿಸಿದೆ, ದಹಿಸಿದೆ. The heat produced was measured to be one eighty thousand K G K kilo joule. Calculate the calorific value of the fuel. ಅಂದರೆ ಕೆಲೋರಿಫಿಕ್ ಮೌಲ್ಯದಲ್ಲಿ ಎಷ್ಟು ಶಕ್ತಿ ಬಿಡುಗಡೆ ಆಗಿದೆ, ಎಷ್ಟು ಮೌಲ್ಯದ ಕೆಲೋರಿ ಶಕ್ತಿ ಬಿಡುಗಡೆ ಆಗುತ್ತೆ ಒಂದು ವಸ್ತುವನ್ನು ಉರಿಸಿದ್ರೆ. ನಾವು ಹೇಳಿದ್ದೀವಿ ಕೆಲೋರಿಫಿಕ್ ವ್ಯಾಲ್ಯೂ ಅಂದರೆ ಒಂದು ಕೆ ಜಿ ಇಂಧನವನ್ನು ಉರಿಸಿದ್ರೆ ಅದರಿಂದ ಉಂಟಾಗ್ತಕ್ಕಂಥ ಉಷ್ಣತೆಯನ್ನು ಒಂದು ಕ್ಯಾಲೋರಿಫಿಕ್ ಮೌಲ್ಯ ಅಂತೇಳಿ ಕರಿತೀವಿ. ಹಾಗಾದರೆ ಇಲ್ಲಿ four point five K G ಫ್ಯೂಯಲ್ನ ಉರಿಸಿದ್ದಾರೆ, ಇದರಿಂದ ಎಷ್ಟು ಬಂದಿದೆ ಅಂತ ಹೇಳ್ತಿದ್ದಾರೆ? One eighty thousand. ಹಾಗಾದರೆ ಕ್ಯಾಲೋರಿಫಿಕ್ ವ್ಯಾಲ್ಯೂ ಎಷ್ಟು ಆ ಇಂಧನದ್ದು? Calorific value heat produced in kilo joule, mass of fuel ತೂಕ ಎಷ್ಟು ಇನ್ ಕೆ ಜಿ, ಎಷ್ಟು ಹೀಟ್ ಪ್ರೊಡ್ಯೂಸ್ಡ್ ಆಗಿದೆ ಅಂತ ಅವ್ರು ಕೊಟ್ಟಿದ್ದಾರೆ, ಒನ್ ಏಯ್ಟಿ ತೌಸಂಡ್ ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಎಷ್ಟು ಕೆ ಜಿ ಇಂಧನ ಉರಿಸಿದ್ರೆ? ನಾಲ್ಕೂವರೆ ಕೆ ಜಿ ಇಂಧನ ಉರಿಸಿದ್ರೆ. ಹಾಗಾದರೆ ಇದನ್ನು ಡಿವೈಡ್ ಮಾಡಿದ್ರೆ ಏನು? Forty five, eighteen ones eighteen fours, eighteen ones eighteen fours forty five. ಗೊತ್ತಾಗ್ತಿದೆಯಾ? ಒನ್ ಬೈ ಫೋರ್ ಅಂದರೆ ಇಲ್ಲಿ forty thousand kilo joule per K ಜಿಯಷ್ಟು ಕೆಲೋರಿಫಿಕ್ ವ್ಯಾಲ್ಯೂ ಉಂಟಾಗಿದೆ. ಆಯಿತಾ? Zero zero cancel.
ಇಷ್ಟು ಉಳಿಯುತ್ತೆ. ಕ್ವಶನ್ ನಂಬರ್ ಟ್ವೆಲ್ ನೋಡಿ. Can the process of rusting be called combustion? Discuss. Rusting ತುಕ್ಕು ಹಿಡಿಯುವುದು ಒಂದು ರೀತಿಯ ದಹನ ಕ್ರಿಯೆನಾ ಅಂತ ಕೇಳ್ತಿದ್ವಿ. ತುಕ್ಕು ಹಿಡಿಯುವಿಕೆಗೂ ದಹನ ಕ್ರಿಯೆಗೂ ಏನು ಸಂಬಂಧ? ತುಕ್ಕು ಹಿಡಿಯೋದು ಬೆಂಕಿ ಹಚ್ಚೋದ್ರಿಂದನಾ? ನೀರು ಮತ್ತು ಗಾಳಿಯ ಸಂಪರ್ಕದಿಂದ ಕಬ್ಬಿಣ ಏನಾಗುತ್ತೆ, ತುಕ್ಕು ಹಿಡಿಯುತ್ತೆ. ಅಲ್ಲಿಗೆ ಯಾವುದೇ ರೀತಿ ಬೆಂಕಿ ಫೈರು ಕೊಟ್ಟೇ ಇರಲ್ಲ ನಾವು. ದಹನ ಕ್ರಿಯೆನೇ ಬೇರೆ, ತುಕ್ಕು ಹಿಡಿಯೋದೇ ಬೇರೆ ಅಲ್ವಾ? ರಸ್ಟಿಂಗ್ ಹೇಗೆ ಡಿಸ್ಕಸ್ ಮಾಡಿ. ನೋ ಹೇಳಿದರೆ no, as rusting is very slow process. ಕಬ್ಬಿಣ ತುಕ್ಕಿಡಿಯೋದು ತುಂಬ ನಿಧಾನವಾಗಿ, ಒಂದು ದಿನಕ್ಕೋ ಅಥವಾ ಒಂದು ಫೈವ್ ಟೂ ಮಿನಿಟ್ಸ್ಗೋ ಬೆಂಕಿ ಹತ್ಕೊಂಡಷ್ಟು ಜ್ವಾಲೆ ಹತ್ಕೊಂಡಷ್ಟು ವೇಗವಾಗಿ ತುಕ್ಕಿಡಿಯಲ್ಲ. ಇದು ಒಂದು ನಿಧಾನಗತಿಯ ಪ್ರಕ್ರಿಯೆ. ಆ್ಯಸ್ ಕಂಪೇರ್ಡ್ ಟು ಕಂಬಷನ್, ದಹನ ಕ್ರಿಯೆಗೆ ಹೋಲಿಸಿದರೆ ತುಕ್ಕು ಹಿಡಿಯುವಿಕೆಯು ಅತಿ ನಿಧಾನವಾದ ಪ್ರೋಸೆಸ್ ಆಗಿದ್ದು, ಏನು rusting is very slow process as compared to combustion and the heat evolve in combustion is much more than rusting. ದಹನ ಕ್ರಿಯೆಯಲ್ಲಿ ಬೆಂಕಿ ಅಥವಾ ಜ್ವಾಲೆ ಯಥೇಚ್ಛವಾಗಿ ಉಂಟಾಗುತ್ತೆ ತುಕ್ಕು ಹಿಡಿಯೋದಕ್ಕೆ ಕಂಪೇರ್ ಮಾಡಿದ್ರೆ. But rusting can takes place at room temperature. ಆದರೆ ತುಕ್ಕು ಹಿಡಿಯುವಿಕೆ ಉಂಟಾಗೋದು ವಾತಾವರಣದ ಕೊಠಡಿ ಉಷ್ಣತೆಯಲ್ಲಿ. But combustion need an ignition temperature. ಅದೇ ದಹನ ಕ್ರಿಯೆ ನಡಿಬೇಕು ಅಂದರೆ ಜ್ವಲನ ತಾಪ ಬೇಕು. ಜ್ವಲನ ರೂಮ್ನಲ್ಲಿ ಯಾವುದೋ ಒಂದು ವಸ್ತು ಇಟ್ಟಿದ್ದೀವಿ ಅಂದರೆ ಅದಕ್ಕದೇ ಹೊತ್ಕೊಂಡು ಉರಿಯಲ್ಲ, ಇಷ್ಟು ಶಾಖವನ್ನು ತಾಪವನ್ನು ಕೊಡಲೇಬೇಕು, ಆವಾಗ ಮಾತ್ರ ಕಂಬಷನ್ ನಡೆಯೋದು. ಜ್ವಲನ ತಾಪ ತಲುಪಬೇಕು. ಆದರೆ ರಸ್ಟಿಂಗು ವಾತಾವರಣದ ಉಷ್ಣತೆಯಲ್ಲೇ ನಡೆಯುತ್ತೆ. ಆಯಿತಾ? See last question, question number thirteen. Abida and Ramesh were doing an experiment in which water was to be heated in a beaker. Abida ಮತ್ತು ರಮೇಶ್ ಇಬ್ಬರಿಗೆ ಒಂದು ಬೀಕರ್ನಲ್ಲಿ ನೀರು ಕೊಟ್ಟು ಅದನ್ನು ಕಾಯಿಸಿ ಅಂತೇಳಿ ಹೇಳ್ತಿದ್ದಾರೆ. Abida kept the beaker near the wick in the yellow part of the candle flame. Abida ಏನು ಮಾಡ್ತಿದ್ದಾನೆ, ಒಂದು ಕ್ಯಾಂಡಲ್ ಪಾಟಲ್ಲಿ ಎಲ್ಲೋ ಪಾಟ್ ಇರುತ್ತಲ್ಲ ಮಧ್ಯಭಾಗದ ಫ್ಲೇಮ್, ಈ ಒಂದು ಭಾಗಕ್ಕೆ ಭಾಗದಿಂದ ಹೀಟನ್ನು ಕೊಡ್ತಾನಂತೆ, ಉಷ್ಣತೆಯನ್ನು ನೀರು ಕಾಯಿಸೋದಕ್ಕೆ ಕೊಡ್ತಾನಂತೆ. ಅದೇ ರೀತಿ Ramesh kept the beaker in the outermost part of the flame. Ramesh ಏನು ಮಾಡ್ತಾನೆ, ಈ ಔಟರ್ ಮೋಸ್ಟ್ ಪಾರ್ಟ್ ಈ ತುದಿಯಲ್ಲಿ ಬ್ಲೂ ಫ್ಲೇಮ್ ಬರುತ್ತಲ್ಲ, ಇಲ್ಲಿಗೆ ನೀರಿರ್ತಕ್ಕಂಥ ಬೀಕರ್ನ ಇಟ್ಕೋತಾನಂತೆ. Whose water will get heated in a shorter time. ಯಾರ ಇವರಿಬ್ಬರು ಅಬೀದಾ ಮತ್ತು ರಮೇಶ್ ಇವರಿಬ್ಬರು ನೀರು ಕಾಯಿಸುವಿಕೆಯಲ್ಲಿ ಯಾರ ಬೀಕರ್ನಲ್ಲಿರ್ತಕ್ಕಂಥ ನೀರು ಅತಿ ವೇಗವಾಗಿ ಬಿಸಿಯಾಗುತ್ತೆ ಕಡಿಮೆ ಸಮಯದಲ್ಲಿ, ಕಡಿಮೆ ಇಬ್ರಿಗೂ ಒಂದೇ ಸಮಯ ಅಂದರೆ ಬೇಗ ಬಿಸಿ ಆಗ್ತಕ್ಕಂಥ ನೀರು ಯಾರ್ದು?
The outermost part of the flame is the hottest zone. ನಿಮ್ಮೆಲ್ಲರಿಗೂ ಗೊತ್ತು, ಈ ಹೊರಭಾಗದ ಹೊರವಲಯದ ಜ್ವಾಲೆ ಅತಿ ಹೆಚ್ಚು ಬಿಸಿ ಭಾಗವನ್ನು ಹೊಂದಿರತಕ್ಕಂಥ ಜ್ವಾಲೆ ಆಗಿದೆ. So Rakesh water means Rakesh ಅಂತ ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, Ramesh. Ramesh water will get heated in a shorter time. ಏನು ಅತಿ ಕಡಿಮೆ ಸಮಯದಲ್ಲಿ ರಮೇಶನ ಬೀಕರ್ನಲ್ಲಿರ್ತಕ್ಕಂಥ ನೀರೇನಾಗುತ್ತೆ, ಬೇಗ ಬಿಸಿಯಾಗುತ್ತದೆ. ಆಯ್ತಾ? ಇದಿಷ್ಟು ನಿಮ್ಮ exercise question and answers. Answers ಎಲ್ಲ ಸ್ವಲ್ಪ ಶಾರ್ಟ್ ಆಗೇ ಇದೆ, ಈಸಿಯಾಗಿ ನೋಟ್ಸ್ ಮಾಡ್ಕೊಳ್ಳಿ. ಮಾಡಬೇಕಾದ್ರೆ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿದ್ದೆ, ಆ ಒಂದು ಕ್ವಶನ್ಸ್ಗಳನ್ನು ಈ ಎಲ್ಲ ತರ್ಟೀನ್ ಕ್ವಶನ್ಸ್ ಆದಮೇಲೆ ಅಡಿಷನಲ್ ಕ್ವಶನ್ಸ್ ಅಂತ ಹಾಕ್ಕೊಂಡು ಅದನ್ನು ನೋಟ್ಸ್ ಮಾಡ್ಕೊಳ್ಳಿ, ನೋಟ್ಸಿಗೆ ಬರ್ಕೊಳ್ಳಿ. ಅದು ನಿಮಗೆ ನಿಮ್ಮ ಸ್ಕೂಲ್ಗಳಲ್ಲಿ ಟೆಸ್ಟ್ ಕೊಟ್ಟಾಗ ಅಥವಾ ಎಕ್ಸಾಮ್ಸ್ಗಳಲ್ಲಿ text book inside question and ಆನ್ಸರ್ಸ್ನ ಅವ್ರು ಏನಾದ್ರು ತೆಗೆದುಕೊಟ್ರೆ ಯೂಸ್ ಆಗುತ್ತೆ, ಆಗ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಆ್ಯಂಡ್ then ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಸಹ ನೋಟ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ ಆ್ಯಂಡ್ ಡಿಸ್ಕಸ್ ಮಾಡಿ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಆ ಕ್ವಶನ್ ಹಾಕಿ ಕಮೆಂಟ್ ಮಾಡಿ. ಆ್ಯಂಡ್ then ಪ್ಲೇಲಿಸ್ಟ್ನ ಚೆಕ್ ಮಾಡಿದ್ರೆ ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸು ಮತ್ತು ನಾನು ಡೈಲಿ ಆಗ್ತಕ್ಕಂತಹ ವೀಡಿಯೋಸು ಎಲ್ಲ ಪ್ರತಿಯೊಂದು ಕ್ಲಾಸಸ್ದು ಪ್ರತಿಯೊಂದು ಲೆಸನ್ಸ್ದು ನಿಮಗೆ ಈಸಿಯಾಗಿ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಅದನ್ನು ಸರ್ಚ್ ಮಾಡೋ ಅವಶ್ಯಕತೆ. ಸೊ ನೀವು ಈಸಿಯಾಗಿ ನೋಟ್ಸ್ ಮಾಡ್ಕೊಂಡು ಕ್ಲಾಸ್ ಕೇಳ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಶೇರ್ ಮಾಡಿ. ಓಕೆ.